ಯತೀಂದ್ರ ಸಿದ್ದರಾಮಯ್ಯನವರು ನಾಲ್ವಡಿಯವ್ರಿಗಿಂತ ರಾಜರ್ಷಿ ಅವ್ರಿಗಿಂತ ನಾವು ಅಭಿವೃದ್ಧಿ ಮಾಡಿದ್ದೀವಿ ನಮ್ಮ ತಂದೆಯವ್ರ ಸರ್ಕಾರ ಅಂತ ಇದು ದುರಂಕಾರದ ಪರಮಾವಧಿ ದುರಂಕಾರದ ಪರಮಾವಧಿ ಮತ್ತೆ ಅವ್ರ ತಂದೆ ಸಿದ್ದರಾಮಯ್ಯನವರು ನಾನೇ ನಾನೇ ನಾನು ದೇವರಾಜರ್ಷಿಗಿಂತ ದೊಡ್ಡವನು ನಾನು ಈಗ ಮಗ ನಾವು ಮಹಾರಾಜರಿಗಿಂತ ದೊಡ್ಡವ್ರು ಹಾಗಾಗಿ ಒಂಥರ ವಂಶವಾಹಿನಿಯಲ್ಲಿ ಹರ್ಕೊಂಬಂದ್ಬಿಟ್ಟಿದೆ ದುರಂಕಾರ ಅನ್ನೋದು ಸಿದ್ದರಾಮಯ್ಯನವರ ಕುಟುಂಬ ವಂಶವಾಹಿನಿಯಲ್ಲಿ ದುರಂಕಾರ ಬಂದ್ಬಿಟ್ಟಿದೆ ಅವರು ಆದ್ದರಿಂದ ಇದನ್ನು ನಾವು ಖಂಡಿಸ್ತೀವಿ ಒಂದು ಸಂದ್ರಲ್ಲಿ ನಾನೇ ದೇವರಾಜರ್ಸ್ಗಿಂತ ದೊಡ್ಡವನು ಅವ್ರಿಗಿಂತ ಅದೇನೇನೋ ಕಡದ ಅಂತಂತ ಅಂತೇಳಿದ್ವಿ ಏನಪ್ಪ ಐದು ಕೆ ಜಿ ಅಕ್ಕಿ ಕೊಟ್ಟ ತಕ್ಷಣ ನೀವು ದೇವರಾಜರ ಸಾಟ್ಟಿದ್ದ ಪುಣ್ಯಾತ್ಮ ಇಪ್ಪತ್ತೊಂದು ಲಕ್ಷ ಹೆಕ್ಟೇರ್ ಭೂಮಿ ಅಯ್ಯೋ ಅಯ್ಯೋಯ್ಯೋ ನೀವೇನೇನಿಲ್ಲ ಯಾಕೋ ಒಂಥರ ದ್ವೇಷಿಗಳ ಥರ ಮನುಷ್ಯ ದ್ವೇಷಿಗಳ ಥರ ಮುಖ್ಯಮಂತ್ರಿ ಅವ್ರ ಮಗ ಮಾತಾಡ್ತಾ ಇರೋದು ನಮ್ಮಲ್ಲಿ ಕೆಲವ್ರನ್ನ ಹೆಚ್ಚಮ್ಮ ಅಂತ ಕರೀತಾರೆ ಎಚ್ ಎಮ್ ಅಂದರೆ ಹುಚ್ಚು ಅಂತ ಅರ್ಥ ಆ ಪರಿಸ್ಥಿತಿ ಬಂದು ನಿಂತಿದ್ವಿ ಆದ್ದರಿಂದ ಇದು ಒಳ್ಳೆಯದಲ್ಲ ಈ ರೀತಿ ಮಾತಾಡುವಂಥದ್ದು ಒಳ್ಳೆಯದಲ್ಲ ನೀ ಇನ್ನೂ ಬೆಳೆಯೋನಿದೀಯಪ್ಪ ಹಾಂ ಇನ್ನೂ ಬೆಳೆಯೋನಿದೀನಿ ಎಮ್ ಎಲ್ ಸಿ ಇದೆಯಾ ಹಾಗಾಗಿ ದಯಮಾಡಿ ಈ ಥರ ಎಲ್ಲ ಹುಟ್ಟುಚ್ಚಾಗಿ ಮಾತಾಡಬಾರ್ದು ಅಲ್ಲ ಒಂದಂತಲೇ ಅವರು ನಾವು ದೇವರಾಜ ಅರಸುಗಿಂತಲೂ ಕೂಡ ದೇವರಾಜ ಅರಸು ರೀತಿ ಆಡಳಿತ ಮಾಡ್ತಾಯಿದ್ವಿ ಅಂತ ಒಬ್ರು ಹೇಳ್ತಾರೆ ಈಗ ನಾಲ್ವರಿಗಿಂತಲೂ ಜಾಸ್ತಿ ಏನು ಅಂತ ಮನಸ್ಥಿತಿ ಯಾರ್ಯಾರಿಗೂ ಸಮ ಇಲ್ಲ ಭಾಳ ಕೆಳಗಡೆ ಇದ್ದಾರೆ ದೇವ್ರಾಜ್ರಿಗೂ ಸಮ ಇಲ್ಲ ಮಹಾರಾಜರಿಗೂ ಸಮ ಇಲ್ಲ ಯಾರ್ಯಾರಿಗೂ ಹೋಗಲಿ ಕೃಷ್ಣ ಅವ್ರಿಗೂ ಸಮ ಇಲ್ಲ ಎಸ್ ಎಮ್ ಕೃಷ್ಣರವ್ರಿಗೂ ಸಮ ಇಲ್ಲ ಏನು ಎಂತೆಂಥ ಕಾರ್ಯಕ್ರಮ ಕೊಟ್ಟರು ಹೇಳಪ್ಪ ನೀನು ಯಾವ ಕಾರ್ಯಕ್ರಮ ನಿಮ್ಮ ನಿಮ್ಮಪ್ಪ ಯಾವ ಕಾರ್ಯಕ್ರಮ ಕೊಟ್ಟವರು ಅಟ್ಲೀಸ್ಟ್ ಪಾಪ ಅಯ್ಯೋ ಎಸ್ ಎಮ್ ಅವರು ನಾವು ಇದ್ವಲ್ಲ ಬಿಸಿ ಊಟ ಕೊಟ್ಟರು ಮಕ್ಕಳಿಗೆ ಯಶಸ್ವಿನಿ ಕೊಟ್ಟರು ಹಾಂ ಸ್ತ್ರೀ ಶಕ್ತಿ ಕೊಟ್ಟರು ಹೇಳಪ್ಪ ನಿಮ್ಮ ಯಾವ್ದಾದ್ರು ಒಂದು ಅಕ್ಕಿ ಕೊಟ್ಟಿದ್ದು ಯಾರಿಗೆ ಅಕ್ಕಿ ಕಥೆ ಆಮೇಲೆ ಸರಿ ಹೇಳಿದ್ರಿ ಏನು ಮಹಾರಾಜ ಅವ್ರ ಅಪ್ಪನ ಮನೆ ದುಡ್ಡು ತಂದು ಮಾಡಿಬಿಟ್ಟಾ ಏನು ನೀನು ನಿಮ್ಮ ಅಪ್ಪನ ಮನೆಯಿಂದ ದುಡ್ಡು ತಂದು ಮಾಡ್ತಾಯಿದ್ದೀನಪ್ಪ ಮಹಾರಾಜ ಮಹಾರಾಜರಿಗೆ ಇವತ್ತಿಗೂ ನಮ್ಮ ಕಡೆಗಳಲ್ಲಿ ಅವ್ರ ಹೆಸರು ಭೂಮಿ ಇದೆ ಅಕ್ಷರ ಅನ್ನ ಆರೋಗ್ಯ ಅವರು ಪುಣ್ಯಾತ್ಮರು ಮಹಾರಾಜರಿಗೆ ನೀನೇನಪ್ಪ ಕೊಟ್ಟಿದ್ದು ಈ ದೌಲತ್ಗಿರಿ ಬೇಡ ಭಾಳ ದಿವಸ ನಡೆಯಲ್ಲ ಅಲ್ಲ ಆಡಳಿತ ಕಂಪೇರ್ ಆ ಖಂಡಿತ ಇಲ್ಲ ಅವರಂತ ಆಡಳಿತ ಮಾಡಿದಂಥವ್ರನ್ನ ಅವ್ರಿಗೆ ಹೋಲಿಸ್ಕೊಳ್ಳುವಂಥ ಯಾವ ರಾಜಕಾರಣಿಯೂ ಇಡೀ ಭಾರತದಲ್ಲೇ ಇಲ್ಲ ಇಡೀ ಭಾರತದಲ್ಲೇ ಇಲ್ಲ ಯಾಕೆ ಈ ಹೋಲಿಕೆ ಮಾತುಗಳು ಬರ್ತಾ ಇದ್ದಾರೆ ದುರಂಕಾರ ದುರಂಕಾರದ ಪರಮಾವಧಿ ಅಂತ ಹೇಳಿದೆ ಅದು

ಆದ್ರೆ ಇದೊಂದು ಚುನಾವಣೆ ಲೋಕಸಭಾ ಚುನಾವಣೆ ಬಗ್ಗೆ ರಾಹುಲ್ ಗಾಂಧಿನೂ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಸಾಕಷ್ಟು ಅಕ್ರಮಗಳಾಗಿ ಮಾಡಿ ಗೆದ್ದಿರುವಂತದ್ದು ಅಂತ ಕರ್ನಾಟಕದ ಉದಾಹರಣೆಯನ್ನು ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ ಕರ್ನಾಟಕ ಒಂದೇ ಅಲ್ಲ ರೀ ಇಡೀ ಭಾರತದಲ್ಲಿ ಯಾವುದೇ ರಾಜ್ಯಗಳಲ್ಲಿ ಪಂಚಾಯತ್ ಚುನಾವಣೆಯಿಂದ ಪಾರ್ಲಿಮೆಂಟ್ ತನಕ ಅಕ್ರಮಗಳು ನಡೆದೇ ನಡೀತವೆ ನಡೆದೇ ನಡೀತು ಹಿಂಗೆ ಹೋಗ್ತಾ ಇದೆ ಅದ್ರ ಅಕ್ರಮ ಅಲ್ಲ ಆ ಥರ ಅಲ್ಲ ಇವರು ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿರುವಂಥದ್ದು ಮತದಾರರನ್ನು ಅವ್ರಿಗೆ ಯಾರು ಬೇಕು ಅವ್ರನ್ನ ಸೇರಿಸ್ಕೊಂಡು ಮಾಡಿದ್ದಾರೆ ಅಂತೇಳಿ ಜಾಸ್ತಿ ಮಾಡಿಕೊಂಡಿದ್ದಾರೆ ಎಲ್ಲರು ಎಲ್ಲರೂ ಮಾಡಿದ್ದಾರೆ ನಾವು ಬೇಕಾದವ್ರು ಸೇರಿಸ್ಕೊಂಡಿರಲ್ವೇ ಇನ್ನೊಬ್ಬನ ತಗ್ಸೋಲ್ವೇ ಇಟ್ಸ್ ಆಲ್ ಕಾಮನ್ ಇನ್ ದ ಎಲೆಕ್ಷನ್ಸ್